Hi friends, welcome back to channel. ನಾನು ಶ್ವೇತಾ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬೆಳ್ಳಿ ಪಾತ್ರೆಯನ್ನು ಹೇಗೆ ಕ್ಲೀನ್ ಮಾಡ್ಕೋಬೋದು, ಮನೆಯಲ್ಲಿರುವಂಥ ಕೇವಲ ಒಂದೇ ಒಂದು ವಸ್ತುವನ್ನು ಉಪಯೋಗಿಸ್ಕೊಂಡು ಹೇಗೆ ಕ್ಲೀನ್ ಮಾಡ್ಬೋದು ಅನ್ನೋದು ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಇದು ಅರಿಶಿನ ಕುಂಕುಮದ ಬಟ್ಲು. ಜಸ್ಟ್ ಒಂದು ವಾರ ಆಯಿತು ಅಷ್ಟೇ ಕ್ಲೀನ್ ಮಾಡಿ. ಸೊ ಒಂದು ವಾರಕ್ಕೆ ಯಾವ ಮಟ್ಟಕ್ಕಾಗೋಗಿದೆ ನೋಡಿ. ಸೊ ಇದಕ್ಕೆ colgate ಪೌಡರ್, ಇದು ದೇವ್ರ ಮನೆಗೆ ಅಂತಲೇ ನಾನು ತಂದಿಟ್ಟಿರ್ತೀನಿ ಸಪ್ರೇಟಾಗಿ. ಸೊ ಅದು ಹಾಗೆ ಒಂದು ಬ್ರಷನ್ನು ಕೂಡ ಯಾವಾಗಲೂ ದೇವ್ರ ಮನೆಗೆ ಸಾಮಾನುಗಳು ವಾಶ್ ಮಾಡಲಿಕ್ಕೆ ಅಂತಲೇ ತೆಗೆದಿಟ್ಕೊಳ್ಳಿ. ಸೊ ಇದು colgate ಪೌಡರನ್ನು ನಾನು ಸ್ವಲ್ಪ ಹಾಕ್ಕೊಳ್ತೀನಿ ಇಲ್ಲಿ ನೋಡಿ. ಕ್ಲೀನಾಗಿ ಈ ಥರ ಈ ಪೌಡರನ್ನು ಬ್ರಷಲ್ಲಿ ಅದ್ದಿ ಕ್ಲೀನಾಗಿ ಉಜ್ಜಬೇಕು ಕ್ಲೀನಾಗಿ. ನಾನಿಲ್ಲಿ ನಿಮಗೆ ಲೆಂತಿ ಆಗೋಗುತ್ತೆ ವಿಡಿಯೋ ಅಂತ ಹೇಳಿ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಸೊ ಹಾಗಾಗಿ ನಿಮಗೆ ನಾನು ತುಂಬ ಪ್ರೆಷರ್ ಹಾಕಿ ಬ್ರಷ್ ಮಾಡ್ತಾ ಇರೋ ರೀತಿ ಕಾಣುತ್ತೆ, ಬಟ್ ಆ ಥರ ಇಲ್ಲ ಫ್ರೆಂಡ್ಸ್. ಲೈಟಾಗೇ ನೀವು ಬರೀ ಉಜ್ಜಿ ಲೈಟಾಗಿ ಅದನ್ನು ಹಿಡ್ಕೊಂಡು ಸೊ ಕ್ಲೀನ್ ಆಗುತ್ತೆ ನೋಡಿ. ನೀವು ಅದನ್ನು ಬ್ರಷ್ ಮಾಡ್ತಾ ಇರಬೇಕಾದ್ರೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಈ ಪ್ಲೇಟ್ ಕೂಡ ಅಷ್ಟೇ, ಎಡ್ಜಸ್ಸು ತುಂಬ ಕಪ್ಪಗಾಗಿತ್ತು. ಇದೇ ರೀತಿ ನೀವು ದೇವ್ರ ಮನೆಯಲ್ಲಿ ಹಚ್ಚುವಂಥ ದೀಪ ಇರುತ್ತಲ್ಲ, ದೀಪದ ಕಂಬಗಳು ಬೆಳ್ಳಿದು ತುಂಬ ಜಿಡ್ಡಾಗೋಗಿರುತ್ತೆ. ಪೂಜೆ ಪುನಸ್ಕಾರಗಳಿಗೆ ತೆಗೆದಾದ ನಂತರ ಈ ಥರ ನೀವು ಕ್ಲೀನಾಗಿ ಈ ಪೌಡರ್ ಯೂಸ್ ಮಾಡ್ಕೊಂಡು ವಾಶ್ ಮಾಡಿ ಕ್ಲೀನ್ ಮಾಡಿ ಡ್ರೈ ಕ್ಲಾತಲ್ಲಿ ಕ್ಲೀನಾಗಿ ಒರೆಸ್ಬಿಟ್ಟು ನೀವು ತೆಗೆದಿಡ್ಬೋದು. ಸೊ ಇದನ್ನು ಕೂಡ ಇವಾಗ ನಾನು ಕ್ಲೀನ್ ಮಾಡ್ತೀನಿ ನೋಡಿ. ಇದನ್ನು ನಾನು ಕೈಯಲ್ಲೇ ಸ್ವಲ್ಪ ಸ್ಕ್ರಬ್ ಥರ ಮಾಡ್ತೀನಿ, ಏನಕ್ಕಂದರೆ ಬ್ರಷಲ್ಲಿ ಇದಕ್ಕಾಗಲ್ಲ, ಇದು ಕ್ಲೀನ್ ಸರ್ಫೇಸ್ ಇರೋದ್ರಿಂದ. ಸೊ ನೋಡಿ, ಈ ಥರ ಬೆರಳುಗಳ ಯೂಸಿಂದನೇ ಇದನ್ನು ಕ್ಲೀನಾಗಿ ಮಾಡ್ಕೋತೀನಿ. ಏನಿಲ್ಲ, ಜಸ್ಟ್ ಆ ಪೌಡ್ರು ಹಾಕಿ ನೀವು ವಾಶ್ ಮಾಡ್ತಾ ಇದ್ದ ಹಾಗೇ ಅದು ಗೊತ್ತಾಗ್ಬಿಡುತ್ತೆ ನೋಡಿ. ನನ್ನ ಕೈಯೆಲ್ಲ ಸ್ವಲ್ಪ ಕಪ್ಪು ಕಪ್ಪಗಾಗಿದೆ, ಅಂದರೆ ಆ ಕೊಳೆ ಎಲ್ಲ ಬಿಟ್ಕೊಂಡಿದೆ. ಸೊ ಈ ಎಡ್ಜಸ್ಸನ್ನು ಮಾತ್ರ ನಾನು ಬ್ರಷನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ರಿಸಲ್ಟ್ ನೀವೇ ನೋಡ್ತೀರಾ ಲೈವಲ್ಲೇ. ಸೊ ಈಗ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ದೀರಲ್ವಾ? ಸೊ ನೋಡಿ ಎಷ್ಟು ಕ್ಲೀನಾಗಿದೆ. ಈ ಥರ ನೀವು ಪೂಜೆ ಮಾಡಿದಾಗೆಲ್ಲ ಈ ಥರ ಈ ಪೌಡರನ್ನೇ ಯೂಸ್ ಮಾಡಿ ಮಾಡೋದ್ರಿಂದ ಇನ್ನೂ ಕ್ಲೀನಾಗುತ್ತೆ. ಸೊ ನೋಡಿ, ಆ ಟೂತ್ ಬ್ರಷ್ ಯೂಸ್ ಮಾಡೋದ್ರಿಂದ ಎಲ್ಲಿ ಎಡ್ಜಸ್ಸಲ್ಲಿ ಆ ಡಿಸೈನ್ಗಳ ಮೇಲೆ ಏನಾದರೂ ಕಪ್ಪು ಕಲೆಗಳು ಕೂತಿದ್ರೆ ಅದು ಕೂಡ ಕ್ಲೀನಾಗಿ ಸ್ಕ್ರಬ್ ಆಗೋಗುತ್ತೆ. ಸೊ ನೋಡಿ, ಕ್ಲೀನ್ ಆಯಿತು. ಇವಾಗ ನಾನು ಇದನ್ನು ಕ್ಲೀನಾಗಿರುವಂಥ ನೀರಲ್ಲಿ ಇನ್ನೊಂದು ಸಲ ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ.
ಸೊ ನೋಡಿ, ಕ್ಲೀನಾಗಿರುವಂಥ ನೀರಲ್ಲಿ ನಾನು ಕ್ಲೀನಾಗಿ ವಾಶ್ ಮಾಡಿಕೊಂಡೆ. ಸೊ ಈಗ ಡ್ರೈ ಕ್ಲಾತಿಂದ, ಇದು ದೇವ್ರ ಮನೆಗೆ ಅಂತಲೇ ನಾನು ತೆಗೆದಿಟ್ಟಿರುವಂಥ ಬಟ್ಟೆ ಇದು. ಇದರಿಂದ ಇವಾಗ ಕ್ಲೀನಾಗಿ ಒರೆಸಿದ್ರೆ ನೋಡ್ತಾ ಇದ್ದೀರಲ್ಲ ಎಷ್ಟು ಶೈನಿಂಗ್ ಆಗಿ ಬರ್ತಾ ಇದೆ ಅಂತ ಹೇಳಿ. ಸೊ ಇದೇ ರೀತಿ ನೀವು ಹಬ್ಬಗಳಿಗೆ ಯೂಸ್ ಮಾಡುವಂಥ ಚೊಂಬು, ತಟ್ಟೆ, ದೀಪದ ಕಂಬಗಳು, ಯಾವುದೇ ಐಟಮ್ ಇದ್ದರೂ ಕೂಡ ಈ ರೀತಿ ಪೌಡ್ರನ್ನು ಯೂಸ್ ಮಾಡ್ಕೊಂಡು ಕ್ಲೀನಾಗಿ ವಾಶ್ ಮಾಡಿ ಆಮೇಲೆ ಡ್ರೈ ಕ್ಲಾತಲ್ಲಿ ಒರೆಸ್ಬಿಟ್ಟು ನೀವು ತೆಗೆದಿಡ್ಬೋದು. ಸೊ ನೋಡಿ, ಇದಂತೂ ಎಷ್ಟು ಗಲೀಜಾಗಿತ್ತು, ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ. ಬರೀ ಕೈಯಲ್ಲೇ ಇದನ್ನು ಸ್ಕ್ರಬ್ ಮಾಡಿದ್ದು ನಾನು. ಸೊ ನೋಡ್ತಾ ಇದ್ದೀರಾ ಅಲ್ವಾ? ಸೊ ನೋಡಿ, ಎರಡು ಬಟ್ಲುಗಳನ್ನು ತೋರಿಸ್ತೀನಿ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ. ಸೊ ನೋಡಿ, ಇದು ಕೂಡ ತಟ್ಟೆ ಕೂಡ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ ನೋಡಿದ್ರಲ್ಲ. ಜಸ್ಟ್ ಒಂದೇ ಒಂದು ಐಟಮನ್ನು ಯೂಸ್ ಮಾಡ್ಕೊಂಡು ಹೇಗೆ ಕ್ಲೀನ್ ಮಾಡ್ಬೋದು ಅಂತ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.